ಪ್ರೀತಿಯ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025 ಎಲ್ರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ. ನೋಡಿ, ಹೊಸ ವರ್ಷ 2025 ಕಾಲಿಟ್ಟಿದ್ದೀವಿ. ಹೊಸ ವರ್ಷದಲ್ಲಿ ಸಾಕಷ್ಟು ನಿರೀಕ್ಷೆಗಳಿರುತ್ತೆ. ಅದರ ಜೊತೆಗೆ ನಿಮ್ಮ ನಿಮ್ಮ ರಾಶಿಯವರ ಬಗ್ಗೆ ತಿಳ್ಕೊಳ್ಳುವಂತಹ ಕುತೂಹಲ ಕೂಡ ಇದೆ. ಈಗ ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳು ಅಪ್ಲೋಡ್ ಆಗಿದೆ. 12 ರಾಶಿಗಳ ಫಲಾನುಫಲ, ಯಾವ ರಾಶಿಗೆ ಒಳಿತು, ಯಾವ ರಾಶಿಗೆ ಕೆಡಕಾಗತ್ತೆ, ಹೇಗೆ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಕೋಬೇಕು, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸಂಪೂರ್ಣ ಮಾಹಿತಿ. ಈಗ 2025 ಹೊಸ ವರ್ಷ ಯಾವ ರಾಶಿಗೆ ಅತ್ಯುತ್ತಮವಾಗಿದೆ, ಉದ್ಯೋಗ, ಹಣಕಾಸಿನ ವಿಚಾರದಲ್ಲಿ ಹೇಗಿದೆ, ಕೆಲ ರಾಶಿಯವರ ಬೆಳವಣಿಗೆ, ಹೊಂದಾಣಿಕೆ ವಾತಾವರಣ ಹೇಗಿದೆ, 2025 ಹೇಗಿದೆ ಮೇಷದಿಂದ ಮೀನರಾಶಿಯವರೆಗೂ ಕೂಡ ಉದ್ಯೋಗ ಇರ್ಬೋದು, ಹಣಕಾಸಿನ ವಿಚಾರ ಅನುಕೂಲಕರ ಬದಲಾವಣೆಗಳಾಗತ್ತಾ, ಯಾವ ರಾಶಿಯವರಿಗೆ ಹೇಗಿದೆ ವೃತ್ತಿಪರ ಬದಲಾವಣೆಗಳು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೇಷರಾಶಿ ನೋಡಿ, ಮೇಷರಾಶಿಯವರಿಗೆ 2025 ವೃತ್ತಿಪರ ಬದಲಾವಣೆಗಳಾಗತ್ತೆ. ಅಂದರೆ ಕೆಲಸದ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಶನಿದೇವನ ಸಂಪೂರ್ಣ ಅನುಗ್ರಹ ಮಾರ್ಚ್ವರೆಗೆ ದೀರ್ಘಾವಧಿಯ ಗುರಿಗಳನ್ನು ಸಾಧಿಸ್ತೀರಾ. ವೃತ್ತಿಪರ ಕೆಲಸಗಳಲ್ಲಿ ಒಂದಷ್ಟು ಕೆಲಸಗಳು ವಿಸ್ತರಣೆ ಕೂಡ ಆಗತ್ತೆ. ಉದ್ಯೋಗವನ್ನು ಗಳಿಸಬೇಕು, ಉದ್ಯೋಗ ಆಕಾಂಕ್ಷಿಗಳಿಗೆ ಹೊಸ ಉದ್ಯೋಗ ಸಿಗತ್ತೆ. ಏಪ್ರಿಲ್ನಿಂದ ಶನಿಯ ಸ್ಥಾನ ಬದಲಾವಣೆಯಾಗೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಯತ್ನಗಳಾಗತ್ತೆ, ಸಾಕಷ್ಟು ಪ್ರಗತಿ ಕೂಡ ಆಗತ್ತೆ. ವೈಯಕ್ತಿಕವಾಗಿ ನೀವು ಅಭಿವೃದ್ಧಿಯನ್ನ ಕಾಣ್ತೀರಾ. ಖಂಡಿತ ವೃತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬದಲಾವಣೆಗಳಾಗತ್ತೆ ಮೇಷರಾಶಿಯವರಿಗೆ 2025. ಕೆಲಸಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬದಲಾವಣೆಗಳಾಗತ್ತೆ. ವೃಷಭ ರಾಶಿ, ವೃತ್ತಿಯಲ್ಲಿ ವೃಷಭ ರಾಶಿಯವರಿಗೆ ಬೆಳವಣಿಗೆ ಇದೆ. 2025 ವೃಷಭ ರಾಶಿಯವರಿಗೆ ಅತ್ಯಂತ ಮಂಗಳಕರವಾದಂತಹ ವರ್ಷ. ನೋಡಿ, 12 ರಾಶಿಯಲ್ಲಿ ಬಹಳ ಶುಭಕರವಾದಂತಹ ಯೋಗ. 2025ರಿಂದ 2.5 ವರ್ಷಗಳ ಕಾಲ ವೃಷಭ ರಾಶಿಯವರು ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನೀವು ಅಂದ್ಕೊಳ್ಳೋದೇ ಇಲ್ಲ, ಅಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಬೆಳವಣಿಗೆಗಳಾಗತ್ತೆ, ಬಹಳ ಒಳ್ಳೆಯದಾಗತ್ತೆ. ಆರ್ಥಿಕ ಜೀವನ ಸುಧಾರಣೆಯಾಗತ್ತೆ. ಮಾರ್ಚ್ವರೆಗೆ 10ನೇ ಮನೆಯ ಮೂಲಕ ಶನಿ ಸಾಗೋದ್ರಿಂದ ಶಿಸ್ತುಬದ್ಧ ಪ್ರಯತ್ನವನ್ನ ಮಾಡ್ತೀರಾ. ನಿಮ್ಮ ಜವಾಬ್ದಾರಿ ಕೂಡ ಹೆಚ್ಚಿನದಾಗತ್ತೆ. ಏಪ್ರಿಲ್ನಿಂದ ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ, ಸಾಕಷ್ಟು ಧನಲಾಭ, ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಒಳ್ಳೆಯ ಅಂದರೆ ಎಲ್ಲ ರಾಶಿಗಳಿಗೂ ಕೂಡ ಚೆನ್ನಾಗಿದೆ. ಅದರಲ್ಲಿ ಟಾಪ್ 100ಕ್ಕೆ 99.90% ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿ, ವೃತ್ತಿ ವಿಸ್ತರಣೆ ಅಂದರೆ ಕೆಲಸದಲ್ಲಿ ವಿಸ್ತರಣೆ ಆಗತ್ತೆ 2025. 2025ರಲ್ಲಿ ಉದ್ಯೋಗ ಅವಕಾಶಗಳು ಮಿಥುನ ರಾಶಿಯವರಿಗೆ ಹೆಚ್ಚಾಗತ್ತೆ.
ನೋಡಿ, ಸಾಕಷ್ಟು ಬೆಳವಣಿಗೆಗಳಾಗತ್ತೆ. ಶಿಕ್ಷಣ ಮತ್ತು ಹೊಸ ಉದ್ಯಮಗಳಿಗೆ ಒತ್ತನ್ನು ಕೊಡ್ತೀರಾ ಮಿಥುನ ರಾಶಿಯವರು. 9ನೇ ಮನೆಯಲ್ಲಿ ಶನಿಯ ಸ್ಥಾನ. ಏಪ್ರಿಲ್ನ ನಂತರ ಒಂದಷ್ಟು ವೃತ್ತಿ ಜೀವನದಲ್ಲಿ ಪ್ರಗತಿಗಳಾಗತ್ತೆ, ಬದಲಾವಣೆಗಳಾಗತ್ತೆ, ಸಾಕಷ್ಟು ಆದಾಯವನ್ನು ಪಡಿತೀರಾ ಮಿಥುನ ರಾಶಿಯವರು. 100ಕ್ಕೆ 60 ಭಾಗ ಚೆನ್ನಾಗಿದೆ ಮಿಥುನ ರಾಶಿಯವರು. ಕಳೆದ ವಿಡಿಯೋದಲ್ಲಿ ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅವರು ವಾಚ್ ಮಾಡಬಹುದು. ಕಟಕ ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ 2025. ಕಟಕ ರಾಶಿ, ವೃಷಭ ಬಿಟ್ಟರೆ ನೆಕ್ಸ್ಟ್ ಚೆನ್ನಾಗಿರೋದು ಕಟಕ ರಾಶಿಯವರಿಗೆ. ಪರಿವರ್ತನೆ ಆಗತ್ತೆ ಮನಸ್ಸು, ಒಂದಷ್ಟು ಕಲಿತೀರಾ, ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ 2025. 8ನೇ ಮನೆಯ ಸಾಕ್ತಾನೆ ಶನಿ. ಕಟಕ ರಾಶಿಯ 8ನೇ ಮನೆಯ ಸಾಗಣೆ, ಸಾಲದಿಂದ ಮುಕ್ತಿ ಕಾಣ್ತೀರಾ, ಸಾಕಷ್ಟು ಸಾಲ ಇರುತ್ತೆ, ಅದನ್ನು ತೀರಿಸ್ತೀರಾ 2025ರಲ್ಲಿ. ಏಪ್ರಿಲ್ನಿಂದ ಸಾಕಷ್ಟು ಅವಕಾಶಗಳು ಸಿಗುತ್ತೆ, ಒಂದಷ್ಟು ಸವಾಲುಗಳು ಎದುರಾಗತ್ತೆ, ಅದನ್ನು ನಿಭಾಯಿಸ್ತೀರಾ. ಭವಿಷ್ಯದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಕಟಕ ರಾಶಿಯವರಿಗೆ ಚೆನ್ನಾಗಿದೆ, 100ಕ್ಕೆ 85ರಿಂದ 90 ಭಾಗ ಚೆನ್ನಾಗಿದೆ. ಸಿಂಹರಾಶಿ, ವೃತ್ತಿಪರ ಸಂಬಂಧಗಳತ್ತ ಗಮನ ಹರಿಸ್ತೀರಾ. 2025 ವೃತ್ತಿ ಜೀವನ ಬಹಳ ಚೆನ್ನಾಗಿದೆ. ಮಾರ್ಚ್ವರೆಗೆ ಪ್ರಯತ್ನಗಳು ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ. ಏಪ್ರಿಲ್ನ ನಂತರ ಹಣಕಾಸು ನಿರ್ವಹಣೆಯಲ್ಲಿ ಒಂದಷ್ಟು ಏರಿಳಿತ, ಆದರೂ ಕೂಡ ಹಣಕಾಸಿಗೆ ಯಾವುದೇ ರೀತಿಯ ಕೊರತೆಗಳಾಗಲ್ಲ. ಕೆಲಸದ ಸ್ಥಳ ಬದಲಾವಣೆ ಆಗುವಂತಹ ಸಾಧ್ಯತೆ, ಅಲ್ಲಿ ಬೇರೆ ಬೇರೆ ಕೆಲಸ ಅಂದರೆ ಸ್ಥಳ ಬದಲಾವಣೆ ಆಗೋದ್ರಿಂದ ಹೊಂದಿಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಾಲಾವಕಾಶ ಬೇಕಾಗತ್ತೆ. ಆದರೆ ತದಾದ ನಂತರ ಹೊಂದಾಣಿಕೆ ಆಗತ್ತೆ, ಅಭಿವೃದ್ಧಿಯನ್ನು ಕೂಡ ಕಾಣ್ತೀರಾ, ಸಾಕಷ್ಟು ಅವಕಾಶಗಳು ಕೂಡ ಸಿಗುತ್ತೆ ಸಿಂಹರಾಶಿಯವರಿಗೆ. 100ಕ್ಕೆ 89ರಿಂದ 90 ಭಾಗ ಚೆನ್ನಾಗಿದೆ. 10% ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು, ಅದಕ್ಕೆ ಪರಿಹಾರಗಳನ್ನು ಕೂಡ ಹಿಂದಿನ ವಿಡಿಯೋದಲ್ಲಿದೆ, ಗಮನಿಸಬಹುದು. ಕನ್ಯಾ ರಾಶಿ, ಕಠಿಣ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಕನ್ಯಾ ರಾಶಿಯವರಿಗೂ ಕೂಡ ಚೆನ್ನಾಗಿದೆ. ವೃತ್ತಿ ಜೀವನ ಶ್ರದ್ಧೆಯಿಂದ ಕೂಡಿರುತ್ತೆ. 2025 ವರ್ಷದ ಆರಂಭ ಕೆಲಸ ಹೆಚ್ಚಾಗತ್ತೆ, ಜವಾಬ್ದಾರಿಗಳು ಹೆಚ್ಚಾಗತ್ತೆ. ಆದರೆ ಆ ಕೆಲಸ ಜವಾಬ್ದಾರಿಗಳು ನಿಮಗೆ ಸಾಕಷ್ಟು ಅನುಕೂಲಕರವನ್ನು ತಂದುಕೊಡುತ್ತೆ. ಏಪ್ರಿಲ್ನಿಂದ ಶನಿಯು ವೃತ್ತಿಪರ ಕ್ಷೇತ್ರದಲ್ಲಿ ಒಳ್ಳೆಯ ನೆಟ್ವರ್ಕಿಂಗ್ ಅಂದರೆ ಒಳ್ಳೇದು ಮಾಡ್ತಾನೆ ಶನಿ. ಪಾಲುದಾರಿಕೆ ವ್ಯವಹಾರವನ್ನು ಮಾಡಿ, ಖಂಡಿತ ಅದು ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಇದೆ 2025 ಕನ್ಯಾ ರಾಶಿಯವರಿಗೆ. ತುಲಾರಾಶಿ, ಸೃಜನಶೀಲತೆ ಮತ್ತು ಶಿಸ್ತು. ನಾನು ಆಗ್ನೇ ಹೇಳಿದ್ನಲ್ಲ, ವೃಷಭ ರಾಶಿ ಟಾಪಲ್ಲಿದೆ, ಅದನ್ನು ಬಿಟ್ಟರೆ ಕಟಕ ರಾಶಿ, ಅದನ್ನು ಬಿಟ್ಟರೆ ತುಲಾರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ 2025. ಶಿಸ್ತಿನೊಂದಿಗೆ ಆರಂಭ ಮಾಡ್ತೀರಾ, ವರ್ಷದ ಆರಂಭ ಅಷ್ಟೇ ಚೆನ್ನಾಗಿದೆ. ಏಪ್ರಿಲ್ನಿಂದ ಕೆಲಸದೊಂದಿಗೆ ಆರೋಗ್ಯಕ್ಕೂ ಕೂಡ ಆದ್ಯತೆಯನ್ನು ಕೊಡಿ. ಕಠಿಣ ಪರಿಶ್ರಮ, ಆ ಪರಿಶ್ರಮಕ್ಕೆ ತಕ್ಕನಾದಂತಹ ಸವಾಲು, ಅದನ್ನು ಕೂಡ ಎದುರಿಸ್ತೀರಾ ತುಲಾರಾಶಿಯವರು. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಯನ್ನು ಕಾಣ್ತೀರಾ 2025.
ವೃಶ್ಚಿಕ ರಾಶಿ ಪರಿವರ್ತನೆಯ ವರ್ಷ. ನೀವು ಪರಿವರ್ತನೆ ಆಗ್ತೀರಾ, ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಬದಲಾವಣೆ. 2025 ಏಪ್ರಿಲ್ ನಂತರ ನಿಮ್ಮ ಉತ್ಸಾಹ ಹೆಚ್ಚಾಗತ್ತೆ. ಅಂದುಕೊಂಡಂತಹ ಕಾರ್ಯಗಳು ಸುಲಭವಾಗಿ ನಡೆಯುತ್ತೆ. ಶನಿದೇವನ ಸಂಪೂರ್ಣ ಆಶೀರ್ವಾದ ವೃಶ್ಚಿಕ ರಾಶಿಯವರ ಮೇಲಿದೆ. ವೃತ್ತಿ ಜೀವನದಲ್ಲಿ 2025ರಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಧನುಸ್ಸು ರಾಶಿ ಸಂವಹನ ಕೌಶಲ್ಯ, ಕಮ್ಯುನಿಕೇಷನ್ನಿಂದ ಬಹಳಷ್ಟು ಒಳ್ಳೆಯದಾಗತ್ತೆ. ಏಪ್ರಿಲ್ನಿಂದ ಕೆಲಸದ ಜೀವನ ಸಮತೋಲನವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಭವಿಷ್ಯದಲ್ಲಿ ಯಶಸ್ಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಡಿಪಾಯವನ್ನು ಹಾಕೊಳ್ತೀರಾ 2025. ಕೆಲಸದ ಸ್ಥಳದಲ್ಲಿ 2025ರಲ್ಲಿ ಧನುರಾಶಿಯವರಿಗೆ ಸಾಕಷ್ಟು ಅಭಿವೃದ್ಧಿ ಕೂಡ ಆಗತ್ತೆ. ಮಕರ ರಾಶಿ ಆರ್ಥಿಕ ಆಗಮನ, ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಹಣದ ಹರಿವು ಹೆಚ್ಚಾಗುತ್ತೆ 2025ರಲ್ಲಿ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಏಪ್ರಿಲ್ನಲ್ಲಿ ಶನಿಯು ಮೂರನೇ ಮನೆಗೆ ಪರಿವರ್ತನೆ ಆಗ್ತಾ ಇದ್ದಂತೆ ಖಂಡಿತ ಒಳ್ಳೆಯದಾಗತ್ತೆ. ಕೆಲಸದಲ್ಲಿ ಸಂಪರ್ಕಗಳು ಹೆಚ್ಚಾಗತ್ತೆ. ವೃತ್ತಿ ಜೀವನದ ಪ್ರಗತಿಗೂ ಕೂಡ 2025 ಮಕರ ರಾಶಿಯವರಿಗೆ ಸಾಕಷ್ಟು ಅವಕಾಶಗಳು ಸಿಗತ್ತೆ. ಕುಂಭರಾಶಿ ಬೆಳವಣಿಗೆಯಾಗತ್ತೆ, ನಿಮ್ಮ ಹಣಕಾಸು ಕೂಡ ಹೆಚ್ಚಾಗತ್ತೆ. ಆರ್ಥಿಕ ಬೆಳವಣಿಗೆ, ಬಹಳ ಆರ್ಥಿಕವಾಗಿ ಮುನ್ನಡೆತೀರಾ ವೃಷಭ ರಾಶಿಯವರು, ಸಾರಿ ಕುಂಭರಾಶಿಯವರು 2025ರಲ್ಲಿ. ನಾನಾಗಲೇ ಹೇಳ್ತಾ ಇದ್ದೆ ಯಾವ ರೀತಿ ಬದಲಾವಣೆಗಳಾಗುತ್ತೆ ಕುಂಭರಾಶಿಯವರಿಗೆ. ಹಣಕಾಸಿನ ಸ್ಥಿರತೆಗೆ ಹೆಚ್ಚು ಒತ್ತನ್ನು ಕೊಡ್ತೀರಾ, ಹಣಕಾಸಿನ ವ್ಯವಸ್ಥೆ ಕೂಡ ಸುಧಾರಣೆಯಾಗತ್ತೆ. ಆರ್ಥಿಕ ಜೀವನ ಬಹಳಷ್ಟು ಸುಖಮಯವಾಗಿದೆ, ಆರ್ಥಿಕ ಜೀವನ ಚೆನ್ನಾಗಿದೆ, ಸಾಕಷ್ಟು ಬೆಳವಣಿಗೆ ಆಗುತ್ತೆ ಕುಂಭರಾಶಿಯವರಿಗೆ 2025. ಇನ್ನು ಕೊನೆಯ ರಾಶಿ ಮೀನರಾಶಿ. ಉತ್ತಮವಾದಂತಹ ದಿನಗಳು ಆರಂಭ ಆಗುತ್ತೆ ಮೀನರಾಶಿಯವರಿಗೆ. 50-50 ಅಂತಲೇ ಹೇಳ್ಬೋದು 2025. ಹೇಳಿಕೊಳ್ಳುವಂತಹ ಮಟ್ಟಿಗೆ ಅಷ್ಟೇನು ಉತ್ತಮ ಆಗಿಲ್ಲ. 50% ಒಳ್ಳೆಯದಾಗುತ್ತೆ, 50% ಒಂದಷ್ಟು ಸಮಸ್ಯೆಗಳು. ಅದಕ್ಕೇನು ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿ ಆಲ್ರೆಡಿ ವಿಡಿಯೋಸ್ಗಳು ಅಪ್ಲೋಡ್ ಆಗಿದೆ, ಗಮನಿಸಬಹುದು. ನೋಡಿ, ಶನಿಯ ಸಂಚಾರ ಏಪ್ರಿಲ್ ವೇಳೆಗೆ ಆಗೋದ್ರಿಂದ ಒಂದಷ್ಟು ಪ್ರಯತ್ನಗಳನ್ನು ಪಡ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲಗಳಲ್ಲಿ ಏರಿಳಿತಗಳಾಗಬಹುದು. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ. ಅದನ್ನು ಹೊರತುಪಡಿಸಿ ಹೇಳಿಕೊಳ್ಳುವಂತಹ ಬೆಳವಣಿಗೆ ಏನಾಗಲ್ಲ 2025. ಮತ್ತಷ್ಟು ಮಾಹಿತಿ, ಒಂದಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ, ಗಮನಿಸಬಹುದು. ನೋಡಿ, ಇದು ಹೊಸ ವರ್ಷದಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಮಾಹಿತಿ. 12 ರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ, ಆ ಭಗವಂತ ಒಳ್ಳೇದು ಮಾಡಲಿ. ಧನ್ಯವಾದ.